ಆರಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ಚಾಮರಾಜನಗರ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ನಿರ್ಲಕ್ಷ್ಯದಿಂದ ಪದೇ ಪದೇ ಅಪಘಾತಕ್ಕೊಳಗಾಗುತ್ತಿರುವ ವಾಹನಗಳು ಇದಕ್ಕೆ ಯಾರು ಹೊಣೆ ಎಂದು ವಾಹನ ಚಾಲಕರು ಮತ್ತು ವಾಹನ ಮಾಲೀಕರು ಅಳಲು ತೋಡಿಕೊಂಡರು. ಹೌದು, ಚಾಮರಾಜನಗರ ತಾಲೂಕಿನ ವೆಂಕಟೇನ ಛತ್ರದ ಹತ್ತಿರ ಬೆಳಗಿನ ಜಾವ ನಡೆ ಅಪಘಾತದಲ್ಲಿ ತನ್ನ ಲಾರಿ ಕಳೆದುಕೊಂಡ ಲಾರಿ ಮಾಲೀಕ ರವಿ ಸುದ್ದಿಗಾರರೊಂದಿಗೆ ತಮ್ಮ ಅಳಲು ತೋಡಿಕೊಂಡಿರುವುದು ವೀಕ್ಷಿಸಬಹುದು. ಹಾಗಾಗಿ ಈ ಭಾಗದಲ್ಲಿ ಅವೈಜ್ಞಾನಿಕವಾಗಿ ರಸ್ತೆ ನಿರ್ಮಿಸಿರುವ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ವಿರುದ್ಧ ಚಾಮರಾಜನಗರ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಲಾಗುವುದು ಎಂದು ಲಾರಿ ಮಾಲೀಕರ ಸಂಘದ ಕಾರ್ಯದರ್ಶಿ ಡಿಕೆ ಇರ್ಷಾದ್ ಮಾಹಿತಿ ನೀಡಿದ್ದಾರೆ.
ಮಾತಾಡಿ.
ಈಗ ಹೈವೇ ಅಥಾರಿಟಿಲಿ ಬಂದು ಬೆಳಗಿನ ಜಾವ ಐದು ಗಂಟೆಗೆ ಗಾಡಿ ನಮ್ಮದೊಂದು ಆಕ್ಸಿಡೆಂಟ್ ಆಗಿದೆ ನಮ್ಮ ಸದಸ್ಯರದು. ಅಲ್ಲಿ ಬಂದು ಬೆಳಗ್ಗೆ ಐದು ಗಂಟೆಯಿಂದ ನಾವು ಕಂಪಲ್ಸರಿ ಅವ್ರಿಗೆ ಹೈವೇದವ್ರಿಗೆ ಹೈವೇ ಅಥಾರಿಟಿಯವ್ರಿಗೆ ಫೋನ್ ಮಾಡ್ತಾಯಿದ್ದೀವಿ. ಅವರು ಫೋನ್ ರೆಸ್ಪಾನ್ಸ್ ಮಾಡ್ತಾಯಿಲ್ಲ ಇದ್ರವರೆಗೂ. ಅದರಿಂದ ಒಂದು ಇದೇ ಇಲ್ಲ, ಏನು ಒಂದು ಲೈಟ್ ಹಾಕಬೇಕು, ಒಂದು ಸಿಗ್ನಲ್ ಹಾಕಬೇಕು, ರಿಫ್ಲೆಕ್ಟರ್ ಹಾಕಬೇಕು, ಆ ಥರ ಏನೂ ಅವ್ರು ಮಾಡ್ತಾಯಿಲ್ಲ. ತಿಂಗಳಿಗೆ ಹದಿಮೂರು ಲಕ್ಷ ಹದಿನಾಲ್ಕು ಲಕ್ಷ ಬಿಲ್ ತಗೋತಾ ಇದ್ದಾರೆ. ಅಂದರೆ ರೋಡ್ ಸೇಫ್ಟಿ ಏನಿಲ್ಲ ನೋಡಿ. ಇದೇ ರೋಡ್ ಸೇಫ್ಟಿ ಇಲ್ಲ ಅಂದರೆ ಮೂರು ಹುಡುಗರು ತೀರೋದ್ರು. ಅದಕ್ಕೂ ಏನೋ ಮಾಡ್ತೀವಿ ಅಂತ ನಮ್ಗೆ ಹೇಳಿ ಒಂದು ತಿಂಗಳ ಮೇಲೆ ಆಯಿತು. ಅದಕ್ಕೆ ಏನು ಇದರವರೆಗೂ ರೆಸ್ಪಾನ್ಸೇ ಇಲ್ಲ ಅದರದ್ದು. ಅದರಲ್ಲಿ ನಮ್ಮ ಸದಸ್ಯರ ಗಾಡಿ ಬಂದು ಇವತ್ತು ಬೆಳಗ್ಗೆ ಓನರ್ ಕಮ್ ಡ್ರೈವರ್ ಅವರು ಬಡಪಾಯಿ, ಅವ್ರ ಹತ್ರ ಏನೂ ಇಲ್ಲ, ಅವ್ರ ಹತ್ರ ಒಂದು ಟೀ ಕುಡಿಯೋಕ್ಕೂ ಕಾಸಿಲ್ಲ ಅಂತ ಬಡಪಾಯಿ ಇವರು. ಬೆಳಗ್ಗೆ ನಾ ಐದು ಗಂಟೆಯಿಂದ ನಾವು ಅಸೋಸಿಯೇಷನ್ ಅವ್ರು ಹೋಗಿನ ಅವ್ರಿಗೆ ಕಾಲ್ ಮಾಡಿದ್ರೆ ಫೋನ್ ತೆಗಿತಾ ಇಲ್ಲ. ಈಗ ನಾವು ಅವ್ರ ಮೇಲೆ ಬಂದಿದ್ದೀವಿ ಇಲ್ಲಿ ಟ್ರಾಫಿಕ್ ಸ್ಟೇಷನ್ಗೆ. ಈಗ ನಾವು ಅವ್ರ ಮೇಲೆ ಎಫ್ I R ಮಾಡ್ತಾ ಇದ್ದೀವಿ ಹೈವೇ ಅಥಾರಿಟಿ ಮೇಲೆ.
ಆ ಜಾಗದಲ್ಲಿ ಎಂಟು ಲಾರಿ
ಲಾರಿ ಬಂದು ಇದರವರೆಗೆ ಎಂಟು ಲಾರಿ ಆಕ್ಸಿಡೆಂಟ್ ಆಗಿದೆ, ಎಲ್ಲ ಟೋಟಲ್ ಲಾಸೇ ಆಗಿರೋದು. ಯಾವ ಲಾರಿನೂ ಇದರವರೆಗೆ ಮಿಚ್ಚ ಆಗಿಲ್ಲ.
ಅದೇ ಜಾಗ ಅದೇ ಜಾಗ.
ಇದು ಅದೇ ಸ್ಪಾಟು, ಇದು ಟೋಟಲ್ ಲಾಸ್ ಆಗಿದೆ ಗಾಡಿ.